ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಹದಿನಾಲ್ಕು. ತಥಾ ಸಾ ವಿಸ್ಮಯ ಆವಿಷ್ಟ ಹೃಷ್ಟರೋಮ ಧನಂಜಯ ಪ್ರಣಮ್ಯ ಶಿರಸಾ ದೇವಂ ಕೃತಾಂಜಲಿ ಅಭಾಷತ. ಅನುವಾದ: ಅನಂತರ ದಿಗ್ಭ್ರಮೆಗೊ ದಿಗ್ಭ್ರಮೆಯಿಂದ ಆಶ್ಚರ್ಯದಿಂದ ರೋಮಾಂಚನಗೊಂಡ ಅರ್ಜುನನು ತಲೆಬಾಗಿ ಪ್ರಣಾಮ ಮಾಡಿ ಕೈಗಳನ್ನು ಮುಗಿದುಕೊಂಡು ಪರಮಪ್ರಭುವಿಗೆ ಪ್ರಾರ್ಥನೆಯನ್ನು ಮಾಡಲು ಪ್ರಾರಂಭಿಸಿದನು. ಭಾವಾರ್ಥ: ದೈವಿ ದೃಶ್ಯವು ಒಮ್ಮೆ ಪ್ರಕಟವಾಗುತ್ತಲೇ ಕೃಷ್ಣ ಮತ್ತು ಅರ್ಜುನರ ಸಂಬಂಧವು ಬದಲಾಗುತ್ತದೆ. ಈವರೆಗೆ ಕೃಷ್ಣ ಮತ್ತು ಅರ್ಜುನರ ಬಾಂಧವ್ಯಕ್ಕೆ ಸ್ನೇಹವು ಆಧಾರವಾಗಿತ್ತು. ದರ್ಶನದ ನಂತರ ಇಲ್ಲಿ ಅರ್ಜುನನು ಬಹುಗೌರವದಿಂದ ಪ್ರಣಾಮ ಮಾಡುತ್ತಿದ್ದಾನೆ ಮತ್ತು ಕೈಗಳನ್ನು ಮುಗಿದುಕೊಂಡು ಕೃಷ್ಣನಿಗೆ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಅವನು ವಿಶ್ವರೂಪವನ್ನು ಹೊಗಳುತ್ತಿದ್ದಾನೆ. ಹೀಗೆ ಅರ್ಜುನನ ಬಾಂಧವ್ಯವು ಸ್ನೇಹದ ಬಾಂಧವ್ಯಕ್ಕಿಂತ ಹೆಚ್ಚಾಗಿ ಬೆರಗಿನ ಬಾಂಧವ್ಯವಾಗುತ್ತದೆ. ಮಹಾನ್ ಭಕ್ತರು ಕೃಷ್ಣನನ್ನು ಎಲ್ಲ ಬಾಂಧವ್ಯಗಳ ಭಂಡಾರವಾಗಿ ಕಾಣುತ್ತಾರೆ. ಧರ್ಮಗ್ರಂಥಗಳಲ್ಲಿ ಹನ್ನೆರಡು ಬಗೆಯ ಬಾಂಧವ್ಯಗಳನ್ನು ಪ್ರಸ್ತಾಪಿಸಿದೆ. ಅವೆಲ್ಲ ಕೃಷ್ಣನಲ್ಲಿವೆ. ಅವನು ಎರಡು ಜೀವಿಗಳ ನಡುವೆ, ದೇವತೆಗಳ ನಡುವೆ ಅಥವಾ ಪರಮಪ್ರಭು ಮತ್ತು ಅವನ ಭಕ್ತರ ನಡುವೆ ವಿನಿಮಯವಾಗುವ ಎಲ್ಲ ಬಾಂಧವ್ಯಗಳ ಸಾಗರ ಎಂದು ಹೇಳಲಾಗಿದೆ. ಇಲ್ಲಿ ಅರ್ಜುನನಿಗೆ ಬೆರಗಿನ ಬಾಂಧವ್ಯವು ಸ್ಫೂರ್ತಿಯನ್ನು ಕೊಟ್ಟಿತು. ಅವನು ಸಮಾಧಾನವಾದ, ಶಾಂತವಾದ ಮತ್ತು ನಿರುದ್ವಿಗ್ನವಾದ ಸ್ವಭಾವದವನು. ಆದರೂ ಇಲ್ಲಿ ತನ್ನ ಬೆರಗಿನಲ್ಲಿ ಅವನಿಗೆ ಹರ್ಷೋನ್ಮಾದವಾಯಿತು. ಅವನ ಕೂದಲು ನಿಮಿರಿತು ಮತ್ತು ಕೈಗಳನ್ನು ಮುಗಿದುಕೊಂಡು ಪರಮಪ್ರಭುವಿಗೆ ಪ್ರಣಾಮ ಮಾಡಲು ಪ್ರಾರಂಭಿಸಿದ.
ಅವನಿಗೆ ಹೆದರಿಕೆಯಾಗಲಿಲ್ಲ. ಪರಮಪ್ರಭುವಿನ ಅದ್ಭುತಗಳು ಅವನ ಮೇಲೆ ಪರಿಣಾಮ ಮಾಡಿದವು. ತಕ್ಷಣದ ಸಂದರ್ಭ ಬೆರಗು. ಅವನ ಸಹಜವಾದ ಪ್ರೇಮಪೂರ್ವಕ ಸ್ನೇಹವು ಬೆರಗಿನಿಂದ ದುರ್ಬಲವಾಯಿತು. ಅವನು ಈ ರೀತಿಯಲ್ಲಿ ಪ್ರತಿಕ್ರಿಯೆ ತೋರಿದನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಅಂತಿಮವಾಗಿ ಭಗವಂತನ vishvaroopa ದರ್ಶನ ಆದ ನಂತರ ಅರ್ಜುನನಲ್ಲಿ ಆದ ಬದಲಾವಣೆಗಳು, ಆತ ಯಾವ ರೀತಿ ಅದನ್ನು ಸ್ವೀಕಾರ ಮಾಡ್ದ, ಯಾವ ರೀತಿ ಅದರ ದರ್ಶನದ ನಂತರ ಆತನ ದೇಹದಲ್ಲಿ ಯಾವ ರೀತಿ ಬದಲಾವಣೆ ಆಯಿತು, ಅಥವಾ ಆತ ಯಾವ ರೀತಿ ಶಾಂತವಾಗಿದ್ದ, ಆದರೆ ಆತನಿಗೆ ಹೆದರಿಕೆ ಕೂಡ ಆಗಲಿಲ್ಲ. ಆದರೆ ಭಾವಾರ್ಥನ ನಾವು ಮತ್ತೊಮ್ಮೆ ನೋಡೋದಾದ್ರೆ, ದೈವಿ ದೃಷ್ಟಿಯು ದೃಶ್ಯವು ಒಮ್ಮೆ ಪ್ರಕಟವಾಗುತ್ತಲೇ ಕೃಷ್ಣ ಮತ್ತು ಅರ್ಜುನನ ಸಂಬಂಧವು ಬದಲಾಗುತ್ತದೆ. ಅಂದರೆ ಇಲ್ಲಿವರೆಗೂ ಯಾವ ರೀತಿ ಕೃಷ್ಣ ಮತ್ತು ಅರ್ಜುನ ಯಾವ ರೀತಿ ಫ್ರೆಂಡ್ ಆಗಿದ್ರು, ಅಂದರೆ ಫ್ರೆಂಡ್ಶಿಪ್ಪಲ್ಲಿ ಯಾವ ರೀತಿ ಅವರ ಸಂಬಂಧ ಇತ್ತು, ಈಗ ಭಗವಂತನ vishvaroopa ದರ್ಶನ ಆಗಿದ ತಕ್ಷಣನೇ ಅರ್ಜುನನಲ್ಲಿ ಸಾಕಷ್ಟು ಬದಲಾವಣೆ ಆಗ್ಬಿಡತ್ತೆ. ಯಾರಾದರೂ ಸ್ನೇಹಿತರು ಅಥವಾ ತುಂಬ ದೊಡ್ಡ ಶ್ರೀಮಂತ ಅಂತ ಗೊತ್ತಾದಾಗ ಆ ಸ್ನೇಹಿತನಿಗೆ ಆಶ್ಚರ್ಯ ಆಗತ್ತೆ ಅಥವಾ ಬೆರಗಾಗತ್ತೆ. ನಾವು ನೋಡಿದ್ದೀವಿ, ಸಾಮಾನ್ಯವಾಗಿ ಕೆಲವು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಆತ ಸಾಮಾನ್ಯ ವ್ಯಕ್ತಿಯಾಗಿ ಆತ ಪರಿಚಯ ಆಗ್ತಾನೆ. ನಂತರ ಸುಮಾರು ದಿನಗಳಾದಮೇಲೆ ಆತನ ಐಶ್ವರ್ಯ, ಆತನ ಅರಮನೆ ಅಥವಾ ಆತನ ಮನೆಗೆ ಕರ್ಕೊಂಡೋದಾಗ ಇನ್ನೊಬ್ಬ ಸ್ನೇಹಿತನಿಗೆ ಆಶ್ಚರ್ಯ ಆಗತ್ತೆ, ಏನಪ್ಪ ನೀನು ಇಷ್ಟೊಂದು ದೊಡ್ಡ ಶ್ರೀಮಂತ, ಆದರೆ ನೀನು ಒಬ್ಬ ಆರ್ಡಿನರಿ ಫ್ರೆಂಡ್ ಥರ ನನ್ನ ಜೊತೆಲಿ ಇದ್ದೆ, ಈಗ ನೋಡಿದ್ರೆ ನಿನ್ನ ಮನೆ, ನಿನ್ನ ಬಂಗ್ಲೆ ನೋಡ್ತಾ ಇದ್ರೆ ನಿನ್ನ ಮನೆಯಲ್ಲಿ ಇರ್ತಕ್ಕಂಥ ಏನೆಲ್ಲ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಅಥವಾ ಎಷ್ಟು ದೊಡ್ಡ ಕಟ್ಟಡ, ಎಷ್ಟು ದೊಡ್ಡ ರೂಮ್ಗಳಿದೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗತ್ತೆ ಅಂತ ಸಾಮಾನ್ಯವಾಗಿ ಕೆಲವು ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ. ಅದೇ ರೀತಿ ಇಲ್ಲಿ ಅರ್ಜುನನಿಗೆ ಯಾವ ರೀತಿ ತನ್ನಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆ, ಈ ಬೆರಗಿನ ದೃಶ್ಯವನ್ನು ನೋಡಿದ ತಕ್ಷಣ ಆತನ ಕೂದಲು ನಿಮಿರತ್ತೆ, ನಂತರ ಆತನಿಗೆ ಯಾವ ರೀತಿ ಮಾತಾಡೋದಕ್ಕೂ ಕೂಡ ಶಕ್ತಿ ಬರೋದಿಲ್ಲ, ಅಥವಾ ಯಾವ ರೀತಿ ಅವನು ಪ್ರಣಾಮ ಮಾಡ್ತಾ ಇದ್ದಾನೆ ಇಲ್ಲಿ. ಅದರಲ್ಲೂ ಮುಖ್ಯವಾಗಿ ಗೌರವದಿಂದ ಪ್ರಣಾಮ ಮಾಡಕ್ಕೆ ಶುರು ಮಾಡ್ತಾನೆ. ಇಲ್ಲಿವರೆಗೂ ಕೃಷ್ಣನ್ಗೆ ಏನು ಹೇಳ್ತಾ ಇದ್ದ, ಸೇನೆಯೋರು ಬಯೋರು ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ ಅಂತ ಆರ್ಡರ್ ಮಾಡ್ತಾ ಇದ್ದ. ನಾವು ನೋಡಿದ್ದೀವಿ ಮೊದಲನೇ ಅಧ್ಯಾಯದಲ್ಲಿ, ಕೃಷ್ಣ ನಾನು ನನ್ನ ಜೊತೆ ಹೋರಾಡಕ್ಕೆ ಯಾರ್ಯಾರು ಬಂದಿದ್ದಾರೆ ಅವರನ್ನು ನಾನು ನೋಡಬೇಕು, ದಯವಿಟ್ಟು ನನ್ನ ರಥನ ತಗೊಂಡೋಗಿ ಮುಂದೆ ನಿಲ್ಲಿಸು. ಅಂದರೆ ಆಪೋಸಿಟ್ ಪಾರ್ಟಿ ಯಾರ್ಯಾರಿದ್ದಾರೆ ಅವರ ಶಕ್ತಿ ಸಾಮರ್ಥ್ಯನ ನಾನು ನೋಡಬೇಕು ಅಂತ ಕೃಷ್ಣನಿಗೆ ಆರ್ಡರ್ ಮಾಡ್ತಾ ಮೊದಲನೇ ಅಧ್ಯಾಯದಲ್ಲಿ. ಈಗ ಹನ್ನೊಂದನೇ ಅಧ್ಯಾಯದಲ್ಲಿ ಕೃಷ್ಣನ vishvaroopa ದರ್ಶನ ಆಗಿದ ತಕ್ಷಣ ಪ್ರಣಾಮ ಮಾಡಕ್ಕೆ ಶುರು ಮಾಡ್ತಾ ಇದ್ದಾನೆ, ಗೌರವವಾಗಿ ಎರಡು ಕೈಗಳನ್ನು ಮುಗಿತಾ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದಾನೆ ಇಲ್ಲಿ. ನಂತರ ಅವನಲ್ಲಿ ಮೊದಲು ಯಾವ ರೀತಿ ಬಾಂಧವ್ಯ ಇತ್ತು ಅಂದರೆ ಆಸ್ ಎ ಫ್ರೆಂಡ್ ಆಗಿ, ಸಖ ಆಗಿ, ಸ್ನೇಹಿತನಾಗಿದ್ದ ಅರ್ಜುನನ ಮನೋಭಾವನೆ ಯಾವ ರೀತಿ ಬದಲಾವಣೆ ಆಗತ್ತೆ ಅಂದ್ರೆ ಈಗ ಆತ ಗುರು ಶಿಷ್ಯರ ಸಂಬಂಧ ಇರೋದಿಲ್ಲ ಈಗ. ಅಂದ್ರೆ ಗುರು ಶಿಷ್ಯರ ಹಾಗೆ ಇರ್ತಾರೆ, ಆದ್ರೆ ಇಲ್ಲಿ ಯಾವಾಗ ಭಗವಂತನ vishvaroopa ದರ್ಶನ ಆಗಿದ ತಕ್ಷಣನೇ ಅರ್ಜುನಲ್ಲಿ ಒಂದು ರೀತಿ ಅಳುಕಾಗಕ್ಕೆ ಶುರು ಆಗತ್ತೆ.
ಇಂಥ ಮಹಾನ್ ವ್ಯಕ್ತಿ ಜೊತೆಲಿ ನಾನು ಹೋಗೋಬಾರೋ ಅನ್ನೋ ರೀತಿಯಲ್ಲಿ ನಾನು ಮಾತಾಡ್ತಾ ಇದ್ದೆ. ಆದರೆ ಈಗ ನನಗೆ ಅರ್ಥ ಆಗ್ತಾ ಇದೆ, ಸಾಕ್ಷಾತ್ ಮಹಾನ್ ವ್ಯಕ್ತಿ ಅಂದರೆ ಸಾಕ್ಷಾತ್ ದೇವೋತ್ತಮ ಪರಮಪುರುಷ ಕೃಷ್ಣ. ಆದರೆ ಈಗ ನನಗೆ ಅರ್ಥ ಆಗ್ತಾ ಇದೆ, ತನ್ನ vishvaroopa ದರ್ಶನ ನನಗೆ ತೋರಿಸ್ತಾ ಅದರಿಂದ ಏನಾಗ್ತಾ ಇದೆ, ನನ್ನಲ್ಲಿರ್ತಕ್ಕಂಥ ಅಳುಕು ಅಂದರೆ ಆತನಿಗೆ ಯಾವ ರೀತಿ ಬೆರಗಾಗ್ತಾ ಇದೆ ಅಂದರೆ, ಇಲ್ಲಿವರೆಗೂ ನಾನು ನೋಡಿದ ಕೃಷ್ಣ ಇವನೇನಾ ಅನ್ನೋ ರೀತಿಯಲ್ಲಿ ಆಶ್ಚರ್ಯನ ವ್ಯಕ್ತಪಡಿಸ್ತಾ ಇದ್ದಾನೆ. ಅದನ್ನು ಪ್ರಭುಪಾದರ ಭಾವಾರ್ಥದಲ್ಲಿ ಅರ್ಜುನನಿಗೆ ಬೆರಗಿನ ಬಾಂಧವ್ಯವು ಸ್ಫೂರ್ತಿಯನ್ನು ಕೊಟ್ಟಿತು. ಅವನು ಸಮಾಧಾನವಾದ, ಶಾಂತವಾದ ಮತ್ತು ನಿರುದ್ವಿಗ್ನವಾದ ಸ್ವಭಾವದವನು. ಆದರೂ ಇಲ್ಲಿ ತನ್ನ ಬೆರಗಿನಲ್ಲಿ ಅವನಿಗೆ ಹರ್ಷೋನ್ಮಾದವಾಯಿತು. ಅಂದರೆ ಆತನಿಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನನಗಿಂಥ ಒಬ್ಬ ಸ್ನೇಹಿತ ಇದ್ದಾನಲ್ಲ, ಅಂದರೆ ದೇವೋತ್ತಮ ಪರಮಪುರುಷನೇ ನನಗೆ ಸ್ನೇಹಿತ, ನನ್ನ ಜೊತೆಯಲ್ಲೇ ಇದ್ದ, ಅಂದರೆ ನನ್ನ ನನಗೆ ಸಾರಥಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ, ನನಗೆ ಸೇವೆ ಮಾಡ್ತಾ ಇದ್ದಾನೆ, ಸಾಕ್ಷಾತ್ ಭಗವಂತ ಅಂತ ಆ ವಿಷಯನ ಆತ ನೆನೆಸ್ಕೊಂಡು ಯಾವ ರೀತಿ ಅವನಿಗೆ ಹರ್ಷೋನ್ಮಾದ ಆಗ್ತಾ ಇದೆ ಅಂದರೆ ಅದನ್ನು ವ್ಯಕ್ತಪಡಿಸೋಕ್ಕಾಗ್ತಾ ಇಲ್ಲ. ಅವನ ಕೂದಲು ಏನಾಗ್ತಾ ಇದೆ, ಕೈಯಲ್ಲಿರ್ತಕ್ಕಂಥ ಕೂದಲು ನಿಮಿರ್ತಾ ಇದೆ. ನಂತರ ಕೈಗಳನ್ನು ಮುಗಿದುಕೊಂಡು ಪರಮಪ್ರಭುಗೆ ಪ್ರಣಾಮ ಮಾಡಲು ಪ್ರಾರಂಭಿಸಿದ. ಆದರೆ ಅವನಿಗೆ ಹೆದರಿಕೆ ಆಗಲಿಲ್ಲ. ಹೆದರಿಕೆ ಆಗಲಿಲ್ಲ ಅನ್ನೋದಕ್ಕೆ ಒಂದೇ ಕಾರಣ ಯಾತಕ್ಕಂದ್ರೆ, ಕೃಷ್ಣ ಸಾಕ್ಷಾತ್ ಭಗವಂತ ಅಂತ ಈಗ ಅರ್ಥ ಆಯಿತು. ನಂತರ ಕೃಷ್ಣನ ಉಪದೇಶ ಕೇಳಿದ ಮೇಲೆ, ಅದರಲ್ಲೂ ಮುಖ್ಯವಾಗಿ ಸಾರಥಿಯಾಗಿ ನನಗೆ ಸಹಾಯ ಮಾಡ್ತಾ ಇದ್ದಾನೆ ಭಗವಂತ ಅಂತ ಈಗ ಅರ್ಥ ಆದ್ಮೇಲೆ ಪರಮಪ್ರಭುವಿನ ಅದ್ಭುತಗಳು ಅವನ ಮೇಲೆ ಪರಿಣಾಮ ಮಾಡಿದವು. ತಕ್ಷಣದ ಸಂದರ್ಭ ಬೆರಗು ಅಂದ್ರೆ ತಕ್ಷಣದಲ್ಲಿ ಆತನಿಗೆ ಏನಾಗ್ತಾ ಇದೆ, ಬೆರಗಿನಲ್ಲಿ ಏನಾಗ್ತಾ ಇದೆ, ನಾವು ಯಾವ್ದಾದ್ರು ಆಶ್ಚರ್ಯಕರವಾದಂಥ ಅಥವಾ ಅದ್ಭುತವಾದ ಪ್ರವಾಸ ತಾಣಕ್ಕೆ ಹೋದಾಗ ನಮಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗುತ್ತೆ, ಬೆರಗಾಗತ್ತೆ, ಏನು ಇಷ್ಟೊಂದು ಅದ್ಭುತವಾಗಿದೆಯಲ್ಲ ಅಂದ್ಬಿಟ್ಟು. ಅದು ಭಗವಂತನ ಸೃಷ್ಟಿ. ಅದು ನಾವು ಹತ್ತನೇ ಅಧ್ಯಾಯದಲ್ಲಿ ನೋಡಿದ್ವಿ, ಭಗವಂತನ ವಿಭೂತಿ ಯಾವ ರೀತಿ ಇದೆ ಅಂತ, ದೊಡ್ಡ ದೊಡ್ಡ ಪರ್ವತಗಳು ಯಾವ ರೀತಿ ಇದೆ, ದೊಡ್ಡ ದೊಡ್ಡ ಜಲಾಶಯಗಳು ಏನೆಲ್ಲ ನಾವು ನೋಡ್ಬೋದು ಪಾಶ್ಚಾತ್ಯ ದೇಶದಲ್ಲಿ ಅಥವಾ ಭಾರತದಲ್ಲಿ ಏನೆಲ್ಲ ನೋಡ್ಬೋದು. ಅದನ್ನ ನೋಡಿದಾಗ ನಮಗೆ ಏನು ಯಾವ ರೀತಿ ಪ್ರಕೃತಿ ಸೃಷ್ಟಿ ಇದೆ, ಇದ್ರ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಇದನ್ನ ಸೃಷ್ಟಿ ಮಾಡಿದ್ದಾನೆ ಅಂತ ನಮಗೆ ಬೆರಗಾಗೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಅದೇ ರೀತಿ ಇಲ್ಲಿ ಭಗವಂತನನ್ನ vishvaroopa ದರ್ಶನ ಮಾಡಿದಾಗ ಅಂದ್ರೆ ಅರ್ಜುನನಿಗೆ ಯಾವ ರೀತಿ ಬೆರಗಾಗಿರ್ಬೋದು ಅನ್ನೋದನ್ನ ನಮ್ಮ ಕೈಲಿ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ಆದ್ರೆ ಅರ್ಜುನನಿಗೆ ತನ್ನ ಸಖ, ತನ್ನ ಸ್ನೇಹಿತ ದೇವೋತ್ತಮ ಪರಮಪುರುಷ, ಆತನಿಗೆ ನಾನು ಗೌರವಪೂರ್ವಕವಾಗಿ ಪ್ರಣಾಮ ಮಾಡ್ತಾ ನಂತರ ಮುಂದಿನ ಶ್ಲೋಕದಿಂದ ಅರ್ಜುನ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅದನ್ನ ನಾವು ನಾಳೆಯಿಂದ ಅರ್ಜುನ ವಾಚ ಅಂತ ಹದಿನೈದನೇ ಶ್ಲೋಕದಿಂದ ಎಷ್ಟು ಶ್ಲೋಕದವರೆಗೂ ಅರ್ಜುನ ಭಗವಂತನನ್ನ ವಿಶ್ವರೂಪವನ್ನ ಪ್ರಶಂಸನೆ ಮಾಡ್ತಾನೆ. ನಂತರ ಭಗವಂತ ಯಾವ ರೀತಿ ಪ್ರತಿಕ್ರಿಯೆಯನ್ನು ತೋರಿಸ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಶ್ಲೋಕಕ್ಕೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.